A one K T V ವೀಕ್ಷಕರಿಗೆ ನಮಸ್ಕಾರಗಳು. ರಾಷ್ಟ್ರಮಟ್ಟದಲ್ಲಿ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ವಿಜೇತರಾದ ನ್ಯೂ ಲೀಡರ್ಸ್ ಪ್ರೈಮ್ ಇಂಟರ್ನ್ಯಾಷನಲ್ ಶಾಲೆ ವೇಮಗಲ್ನ ವಿದ್ಯಾರ್ಥಿಗಳು. ಸುದ್ದಿಯ ವಿವರ. ಕೋಲಾರ ನಗರದ ಪಿಸಿ ಬಡಾವಣೆಯ ಜಯನಗರದಲ್ಲಿ ವಾಸವಾಗಿರುವ ನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿರುವ ಖ್ಯಾತ ಚಲನಚಿತ್ರ ನಟ ಮತ್ತು ಬ್ರೂಸ್ಲಿ ಕರಾಟೆ ಶಾಲೆಯ ಮಾಸ್ಟರ್ ಕರಾಟೆ ಶ್ರೀನಿವಾಸ್ ಅವರು ನ್ಯೂ ಲೀಡರ್ಸ್ ಪ್ರೈಮ್ ಇಂಟರ್ನ್ಯಾಷನಲ್ ಶಾಲೆ ವೇಮಗಲ್ನಲ್ಲಿರುವ ಶಾಲೆಯ ವಿದ್ಯಾರ್ಥಿಗಳಿಗೆ ಎರಡು ವರ್ಷಗಳ ಕಾಲ ತರಬೇತಿ ನೀಡಿ ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಜಪಾನ್ ಕರಾಟೆ ಶೋಟೋಕನ್ ಅಕಾಡೆಮಿ ಹದಿಮೂರನೇ ರಾಷ್ಟ್ರೀಯ ಶೋಟೋಕನ್ ಕರಾಟೆ ಓಪನ್ ಚಾಂಪಿಯನ್ಶಿಪ್ ಕರಾಟೆ ಟೂರ್ನಮೆಂಟ್ನಲ್ಲಿ ಒಂಬತ್ತು ಮಕ್ಕಳು ಮೊದಲನೆಯ ಪ್ರಶಸ್ತಿ, ನಾಲ್ಕು ಮಕ್ಕಳು ಎರಡನೆಯ ಪ್ರಶಸ್ತಿ ಮತ್ತು ನಾಲ್ಕು ಮಕ್ಕಳು ಮೂರನೆಯ ಪ್ರಶಸ್ತಿಗಳು ಹಾಗೂ ಐವತ್ತು ಮಕ್ಕಳಿಗೆ ಸಮಾಧಾನಕರ ರಾಷ್ಟ್ರಮಟ್ಟದ ಬಹುಮಾನಗಳನ್ನು ಪಡೆದುಕೊಂಡಿದ್ದಾರೆ. ಕರಾಟೆ ಶ್ರೀನಿವಾಸ್ ಅವರು ಸುಮಾರು ಮೂವತ್ತು ವರ್ಷಗಳಿಂದ ಬ್ರೂಸ್ಲಿ ಕರಾಟೆ ಶಾಲೆಯನ್ನು ನಡೆಸಿಕೊಂಡು ಬರುತ್ತಿದ್ದು, ಸಾವಿರಾರು ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಮಹಿಳೆಯರಿಗೆ ತಮ್ಮ ಆತ್ಮರಕ್ಷಣೆಗಾಗಿ ಕರಾಟೆ ಕಲೆಯನ್ನು ತರಬೇತಿ ನೀಡುತ್ತಿದ್ದು, ಜಿಲ್ಲಾ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಟೂರ್ನಮೆಂಟ್ಗಳಲ್ಲಿ ಆಗಮಿಸಿ ತಾವು ಗೆದ್ದು ತಮ್ಮ ವಿದ್ಯಾರ್ಥಿಗಳಿಗೂ ಪ್ರಶಸ್ತಿಗಳನ್ನು ಪಡೆದುಕೊಳ್ಳುವ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಬ್ರೂಸ್ಲಿ ಕರಾಟೆ ಶಾಲೆಯಲ್ಲಿ ಮಾಸ್ಟರ್ ಶ್ರೀನಿವಾಸ್ ರವರಲ್ಲಿ ತರಬೇತಿ ನೀಡಿ ಪ್ರಶಸ್ತಿಗಳನ್ನು ಪಡೆದ ಮಕ್ಕಳ ವಿವರಗಳು ಹೀಗಿವೆ. ಋತ್ವಿಕ್ ಕೆ ಎಂ, ಸಾಯಿ ನಂದನ್, ಸಾತ್ವಿಕ್, ಪ್ರಶಾಂತನ, ಶರಯ್ಯ, ಚಿರಂತನ, ಹಿತೈಷಿ, ಜೀವಿಕಾ, ತಾನ್ವಿ. ಎರಡನೇ ಬಹುಮಾನ ಹೆರೀಶಾ, ಪೂರ್ವಿಕಾ, ಧ್ರುವ ಎಂ, ವರುಣ್. ಮೂರನೇ ಬಹುಮಾನ ಮನಲಿಥ್ಯ, ನರನ್ಯ, ಸ್ಯಾವಿಶ್, ಯೋಗೇಶ್. ಇದೇ ಸಂದರ್ಭದಲ್ಲಿ ಶಾಲೆಯ ಕಾರ್ಯದರ್ಶಿಯವರಾದ ಮುರಳೀಬಾಬು, ಪೋಷಕರು, ಸಿಬ್ಬಂದಿ ವರ್ಗದವರು ನಮ್ಮ ಶಾಲೆಯ ಮಕ್ಕಳಿಗೆ ಕರಾಟೆ ತರಬೇತಿ ಕೊಟ್ಟು ನಮ್ಮ ಗ್ರಾಮದಿಂದ ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಪಡೆದುಕೊಂಡ ನಮ್ಮ ಶಾಲೆಯ ವಿದ್ಯಾರ್ಥಿಗಳು, ದೇವರು ಇವರಿಗೆ ಆಯಸ್ಸು ಆರೋಗ್ಯ ನೀಡಿ ಇನ್ನೂ ಹೆಚ್ಚು ಉನ್ನತ ಮಟ್ಟದಲ್ಲಿ ಬೆಳೆಯಲಿ ಎಂದು ಶುಭ ಹಾರೈಸಿದ್ದಾರೆ. ಶಾಲೆಯ ಹತ್ತು ಮಕ್ಕಳು ಇದೇ ತಿಂಗಳು ಒಂಬತ್ತನೇ ತಾರೀಕಿನಂದು ಶಿವಮೊಗ್ಗದಲ್ಲಿ ನಡೆಯುವ ಅಂತಾರಾಷ್ಟ್ರೀಯ ಕರಾಟೆ ಚಾಂಪಿಯನ್ಶಿಪ್ಗೆ ಆಯ್ಕೆಯಾಗಿರುತ್ತಾರೆ. ವರದಿ ಪರ್ವೀಜ್ ಅಹಮದ್.
Mark. Azmi.
Zo. Hosh.
Mat. Asbay.
Zo. Hosh.
Asbay.
Zo. Hosh. Zo. Hosh.
ನಿನ್ನೆ ದಿನಾಂಕ ಅಂದರೆ ಮೂರನೇ ತಾರೀಕು ಭಾನುವಾರ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಇದು ಇಪ್ಪತ್ತೈದನೇ ಇಸ್ವಿಯಂದು ಜಪಾನ್ ಕರಾಟೆ ಶೋಟೋಕಾನ್ ಅಕಾಡೆಮಿಯಿಂದ ನಡೆದಿರ್ತಕ್ಕಂತಹ ಹದಿಮೂರನೇ ನ್ಯಾಷನಲ್ ಶೋಟೋಕಾನ್ ಕರಾಟೆ ಓಪನ್ ಚಾಂಪಿಯನ್ಶಿಪ್ಗೆ ವೇಮಗಲ್ ಪ್ರೈಮ್ ಶಾಲೆಯ ವತಿಯಿಂದ, ಅಂದರೆ ನಮ್ಮ ಶಾಲೆಯ ವತಿಯಿಂದ ಐವತ್ತ್ಮೂರು ಜನ ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ ಮಾಡಿದ್ದು, ಅದರಲ್ಲಿ ಮೂವತ್ತ್ಮೂರು ಜನ ಗೋಲ್ಡನ್ನು ಪಡೆದಿರ್ತಾರೆ ಹಾಗೂ ಹತ್ತು ಜನ ಸಿಲ್ವರನ್ನು ಪಡೆದಿರ್ತಾರೆ. ಇನ್ನೂ ಹತ್ತು ಜನ ಬಂದು ಬ್ರಾನ್ಸನ್ನು ಪಡೆದು ಅತ್ಯುತ್ತಮವಾಗಿ ಪಾರ್ಟಿಸಿಪೇಷನ್ ಮಾಡಿ ಕರಾಟೆ ಚಾಂಪಿಯನ್ಶಿಪ್ಪಿನಲ್ಲಿ ಹಳ್ಳಿ ಮಕ್ಕಳ ಗತ್ತು ಏನು ಅಂತ ತಿಳಿಸಿರ್ತಾರೆ. ಅದೇ ರೀತಿಯಾಗಿ ಈ ಚಾಂಪಿಯನ್ಶಿಪ್ಪಿಗೆ ಮೆಜಾರಿಟಿ ಹೆಣ್ಮಕ್ಕಳೇ ಜಾಸ್ತಿ ಪಾರ್ಟಿಸಿಪೇಟ್ ಮಾಡಿದ್ದು, ಇದು ಅವರ ಆತ್ಮಸ್ಥೈರ್ಯವನ್ನು ಅಭಿವೃದ್ಧಿ ಮಾಡಿಕೊಳ್ಳಲು ಅವಕಾಶ ಆಗುತ್ತೆ ಅನ್ನೋದು ಕರಾಟೆ ಇದಕ್ಕೆ ಒಂದು ಮೂಲ ಕಾರಣ ಆಗಿರ್ತದೆ. ಈ karate not only for getting the prizes, ಇದು ತಮ್ಮ ಆತ್ಮಸ್ಥೈರ್ಯವನ್ನು ಮತ್ತು ಸೆಲ್ಫ್ ಡಿಫೆನ್ಸನ್ನು ಮಾಡಿಕೊಳ್ಳೋದಕ್ಕೋಸ್ಕರ ಈ ಕರಾಟೆ ಚ ಇದರಲ್ಲಿ ಭಾಳಷ್ಟು ನೀವು ಹೆಣ್ಮಕ್ಳು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹಾಗೂ ಈ ಶಾಲೆಯಿಂದ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಶಾಲೆಯ ವತಿಯಿಂದ ಅಭಿನಂದನೆಗಳನ್ನು ತಿಳಿಸ್ತಾ.
ಆಮೇಲೆ ಈ ಶಾಲೆಯಲ್ಲಿ ಎಷ್ಟು ಮೊದಲು ಪ್ರೈಸ್ ತಗೊಂಡಿದ್ದಾರೆ ಸರ್? ಇದು ರಾಜ್ಯ ಮಟ್ಟದ, ಯಾವ ಜಿಲ್ಲಾ ಮಟ್ಟದ, ಯಾವುದು ಅಂತ?
ಇದು ನ್ಯಾಷನಲ್ ಚಾಂಪಿಯನ್ಶಿಪ್ ಆಗಿದ್ದು, ರಾಷ್ಟ್ರ ಮಟ್ಟದ ಚಾಂಪಿಯನ್ಶಿಪ್ ಆಗಿದ್ದು, ಈ ಚಾಂಪಿಯನ್ಶಿಪ್ಪಲ್ಲಿ ಮೂವತ್ತ್ಮೂರು ಜನ ಗೋಲ್ಡ್ ಮೆಡಲಿಸ್ಟ್ ಗೋಲ್ಡ್ ಮೆಡಲ್ಸ್ ಬಂದಿರ್ತದೆ ಹಾಗೂ ಆ ಮೂವತ್ತು ಟೋಟಲ್ ಪಾರ್ಟಿಸಿಪೇಷನ್ ಐವತ್ತ್ಮೂರು ಜನದಲ್ಲಿ ಮತ್ತು ಶಿವಮೊಗ್ಗದಲ್ಲಿ ನಡೀತಕ್ಕಂಥ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹತ್ತು ಜನ ಸೆಲೆಕ್ಟ್ ಆಗಿರ್ತಾರೆ.
ಹಾಂ, ರಾಷ್ಟ್ರ.
ಈ ಹತ್ತು ಜನ ಸ ಎಷ್ಟು ಜನ ಸೆಲೆಕ್ಟ್ ಆಗಿರ್ತಾರೋ, ನೆಕ್ಸ್ಟ್ ಮಂತಲ್ಲಿ ಶಿವಮೊಗ್ಗದಲ್ಲಿ ನಡ್ತಕ್ಕಂಥ ನ್ಯಾಷನಲ್ ಇಂಟರ್ನ್ಯಾಷನಲ್ ಚಾಂಪಿಯನ್ಶಿಪ್ಪಲ್ಲಿ ಭಾಗವಹಿಸ್ತಾರೆ ನಮ್ಮ ಶಾಲೆ, ಪ್ರೈಮ್ ಶಾಲೆ ವತಿಯಿಂದ.
ಆಮೇಲೆ ಇಲ್ಲಿ ಹಳ್ಳಿಯಲ್ಲಿ ಹೆಚ್ಚು ಪ್ರೋತ್ಸಾಹ ಕಲೆಗೆ ನೀಡ್ತಾ ಇರೋದು, ಒಂದು ಪೋಷಕರು ಯಾವ ರೀತಿ ಅವರಿಗೆ ಮಕ್ಕಳಿಗೆ ಬೆಂಬಲ ಸೂಚಿಸಬೇಕು ಅಂತ ತಮ್ಮ ಒಂದು ಬಯಕೆ ಸರ್, ವಿದ್ಯಾರ್ಥಿಗಳು?
ಹೌದು, majority of the students parents ಏನು ಮಾಡ್ತಾ ಇದ್ದಾರೆ ಅಂದರೆ, ಕರಾಟೆ ಮತ್ತು ಅದರ್ ಆ್ಯಕ್ಟಿವಿಟೀಸ್ ಅಂತ ಹೇಳಿದಾಗ ಒಂದು ಸ್ವಲ್ಪ ಹಿಂದೆ ಸರ್ಕೊಳ್ತಾರೆ.
ಹ್ಞೂ
ಇದಕ್ಕೆ ನಾನು ಪೋಷಕರಲ್ಲಿ ಮನವಿ ಮಾಡೋದೇನು ಅಂತ ಹೇಳಿದ್ರೆ, ವಿದ್ಯೆ ಒಂದೇ ಅಲ್ಲ ನಮಗೆ, ವಿದ್ಯೆ ಜೊತೆಗೆ ಕರಾಟೆ ಮತ್ತು ಬೇರೆ ಚಟುವಟಿಕೆಗಳು ಸಹ ಇಂಪಾರ್ಟೆಂಟ್ ಅಂತ ಹೇಳ್ತಾ, ನೆಕ್ಸ್ಟು ಏನು ಆ್ಯಕ್ಟಿವಿಟೀಸ್ ಕರಾಟೆಯಲ್ಲಿ ನಡೀತದೆ, ಇದರಲ್ಲಿ ಮೋರ್ ಪಾರ್ಟಿಸಿಪೇಷನ್ ಮಾಡಬೇಕು ಅಂತ ಎಲ್ಲ ಪೋಷಕರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸರಿ ಸರ್.
ಹಾಂ, ಎಲ್ಲರಿಗೂ ನಮಸ್ಕಾರ. ಆ, ವಿಷಯ ಏನಂದರೆ ಸರ್, ಆ, ನಮ್ಮ ಪ್ರೈಮ್ ಇಂಟರ್ನ್ಯಾಷನಲ್ ಸ್ಕೂಲ್ ವತಿಯಿಂದ ನಿನ್ನೆ ನಡೆದಂತಹ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಗಳಲ್ಲಿ ನಮ್ಮ ಮಕ್ಕಳು ಒಂದು ಐವತ್ತ್ಮೂರು ಜನ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಆ, ಪ್ರಥಮ ಸ್ಥಾನ ಮೂವತ್ತ ಮೂರು ಸಮಥಿಂಗ್, ದ್ವಿತೀಯ ಸ್ಥಾನ ಹತ್ತು, ತೃತೀಯ ಸ್ಥಾನ ಹತ್ತು ಗಳಿಸಿದ್ದಾರೆ. ನನಗೆ ಭಾಳ ಹೆಮ್ಮೆ ಇದೆ. ಇದಕ್ಕೆಲ್ಲ ಸ್ಫೂರ್ತಿ ನಮ್ಮ ಸೆಕ್ರೆಟರಿ ಸರ್ ಬಾಬು ಸರ್ ಅವರೇ. ನಾನು ಏನೇ ಕೇಳಿದ್ರು ಹೂಗುಟ್ಟಿ ಅವ್ರಿಗೆ ಆ, ಯಾವ ರೀತಿ ನೀನು ಏನು ಬೇಕೋ ಮಾಡಿ ಅಂತ. ಎಕ್ಸಾಮ್ ಟೆಸ್ಟ್ ಎಕ್ಸಾಮ್ ನಡೀತಾ ಇದೆ ಆ್ಯಕ್ಚುಲಿ. ಆ ಎಕ್ಸಾಮ್ನ ಬಿಟ್ಟು ಅವರಿಗೆ ಸಪ್ರೇಟ್ ಕೊಡ್ತೀನಿ ಅಂತ ಹೇಳಿ ನನಗೆ ನಾನು ಬಂದಾಗೆಲ್ಲ ನಾನು ಕ್ಲಾಸ್ ಕೊಟ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಒಂದು ವರ್ಷ ಒಂದು ಇದು ಎರಡನೇ ವರ್ಷ ನಂದು ಇಲ್ಲಿ ಪ್ರೋಸೆಸ್ ನಡೀತಾ ಇರೋದು. ಬಟ್ ಮಕ್ಕಳಿಗೆ ನಾನು ಇದು ತಯಾರು ಮಾಡಿರೋದು ನನಗೂ ಗೊತ್ತಿರಲಿಲ್ಲ ಸಾರ್ ಕಳಿಸ್ತಾರೋ ಏನು ಟೂರ್ನಮೆಂಟು ಹಾಗೆ ಹೀಗೆ.
ಹ್ಞೂ
ಬಟ್ ಸಾರೇ ಹೇಳಿದ್ರು, ಪಾರ್ಟಿಸಿಪೇಟ್ ಇಂಪಾರ್ಟೆಂಟು, ನೀನು ಕರ್ಕೊಂಡೋಗು, ಅದಕ್ಕೆಲ್ಲ ಏನೈತೆ ನಾನು ನೋಡ್ಕೋತೀನಿ ಅಂದರು. ಅವ್ರದ್ದೇ ಬಸ್ ಕೊಟ್ಟು ಮಕ್ಕಳಿಗೆ ಟೈಮ್ ಟು ಟೈಮ್ ಏನು ಬೇಕೋ ಜ್ಯೂಸ್ ಎಲ್ಲ ಟೀಚರ್ಸ್ಗೆಲ್ಲ ಹೇಳಿ ಅರೇಂಜ್ ಎಲ್ಲ ಮಾಡಿಸಿ ನಮಗೆ ಭಾಳ ಇದು ಮಾಡಿದ್ರು. ನಮಗೆ ಇನ್ನೂ ಸಂತೋಷ ಇದೆ. ಇನ್ನೂ ಹೆಚ್ಚಿಗೆ ನಮಗೆ ಬೇಕು ಅಂದರೆ ಅದೇ ನೆಕ್ಸ್ಟ್ ಇಯರ್ ಸಾರ್ ಹೇಳ್ದಂಗೆ ಮಕ್ಕಳು ಎಷ್ಟು ಸಾಧ್ಯ ಆದಷ್ಟು ನಾನು ಕರ್ಕೊಂಡು ಹೋಗೋಕ್ಕೆ ರೆಡಿ ಇದ್ದೀನಿ. ಕಲಿಯೋದು ಅವರು ಚೆನ್ನಾಗಿ ಕಲಿತಾ ಇದ್ದಾರೆ. ಟೌನಲ್ಲಿರೋ ಮಕ್ಕಳೇ ಅಲ್ವಾ, ಇಲ್ಲೂ ಚೆನ್ನಾಗಿದೆ. ನನಗೆ ಭಾಳ ಹೆಮ್ಮೆ ಆಗ್ತೈತೆ. ಅಷ್ಟೇ ಗಟ್ಟಿ ಇದ್ದಾರೆ ಇವರು, ಗಟ್ಟಿಮುಟ್ಟಾಗಿದ್ದಾರೆ. ನಾನು ಏನು ಹೇಳಿದ್ರು ಮಾಡ್ತಾರೆ. ಅಪ್ಶಾಟ್ ಹೊಡಿತಾರೆ, ಸಪೋಸು ರಾಕ್ ವೀಲ್ ಟಾಕ್ ವೀಲ್ ಅಂದರೆ ಅದನ್ನು ಹೊಡಿತಾರೆ. ನೀಟಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಿದ್ದಾರೆ. ನಾನು ಇವ್ರಿಗೆ ಟೂರ್ನಮೆಂಟ್ಗೆ ತಯಾರು ಮಾಡಲಿಕ್ಕೆ ಬರೀ ನನಗೆ ಶ್ರಮ ಇರೋದು ಒಂದು ತಿಂಗಳಿಂದ ನಾನು ರೆಡಿ ಮಾಡಿದ್ದೀನಿ ಇವ್ರನ್ನ. ಚೆನ್ನಾಗಿ ಮಾಡಿದ್ರು. Thank you so much. ಇದು ಇದು ಕ್ರೆಡಿಟ್ ಎಲ್ಲ ಪ್ರೈಮ್ ಸ್ಕೂಲು ಅಡ್ಮಿನಿಸ್ಟ್ರೇಟ್ಗೆ ಹೋಗ್ಬೇಕಂತ ನಾನು ತಿಳಿಸ್ತೀನಿ ಸರ್.
Thank you. ಈ ಮಟ್ಟದಲ್ಲಿ
ಆಮೇಲೆ ಸರ್, ಒಂದು ಸೆಕೆಂಡು. ಈ ಇದರಲ್ಲಿ ಮೊನ್ನೆ ನಿನ್ನೆ ನಡೆದಂಥ ನ್ಯಾಷನಲ್ ಲೆವೆಲಲ್ಲಿ ಹತ್ತು ಜನ ಮಕ್ಕಳನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ ಸರ್.
ಹಾಗೆ ಹ್ಞೂ
ಯಾರಂತ ಹೇಳಲ್ಲ ನಾನು. ಅವ್ರ ಪರಿಶ್ರಮ ನೋಡಿ ನಾನು ಹತ್ತು ಜನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಒಂಬತ್ತನೇ ತಾರೀಕು, ಇದು ಒಂಬತ್ತನೇ ತಾರೀಕು ಸಾಟರ್ಡೆ ನಾವು ಬಿಡ್ತೀವಿ.
ನಿಮ್ಮ
ಹತ್ತನೇ ತಾರೀಕು ಅಲ್ಲಿ ಕಾಂಪಿಟೇಷನ್ ಇದೆ ಸರ್, ಇಂಟರ್ನ್ಯಾಷನಲ್ ಲೆವೆಲ್ಲು ಶಿವಮೊಗ್ಗದಲ್ಲಿ.
ಎಲ್ಲಿ?
ಆ್ಯಕ್ಚುಲಿ ಇಂಡಿಯಾದಲ್ಲಿ ನಡೀತಾ ಇದೆ ಈ ಸರಿ.
ಹ್ಞೂ ಹ್ಞೂ
ಶ್ರೀಲಂಕಾಲ್ಲಿ ನಡೀತಾ ಇತ್ತು, ಇವಾಗ ಇಂಡಿಯಾದಲ್ಲಿ ನಡೀತಾ ಇದೆ. ನಮ್ಮ ಮಕ್ಕಳನ್ನ ಹತ್ತು ಜನನ್ನು ಪಾರ್ಟಿಸಿಪೇಟ್ ಮಾಡಿಸ್ತೀನಿ ಸರ್. ನೋಡ್ಸೋಕ್ಕಂತೂ ನಾನು ಅಲ್ಲಿ ಕರ್ಕೊಂಡು ಹೋಗಲ್ಲ. ಹತ್ತು ಜನನ ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ವಿಡಿಯೋ ಮುಖಾಂತರ ನಾನು ಆ, ನಮ್ಮ ಆ, ಕೋಲಾರ್ಗೆ ನೋಡಲಿ ಎಲ್ಲ ಜನ ಅಂದ್ಬಿಟ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು.
ಖಂಡಿತ ಸರ್, ಖಂಡಿತ ಸರ್.
ಅದಕ್ಕೆ ಕರಾಟೆ ಸ್ಫೂರ್ತಿಯನ್ನು.
ಹಾಂ ಸರ್, ಹಾಂ ಸರ್, ಹಾಂ, ಅದೇ ಹೇಳ್ತಾರಲ್ಲ ಸರ್, ಆ, ಪೈರಲ್ಲಿ ನಾವು ಹೇಗೆ ಬೆಳೆಸಿದ್ರು ಅದು ಬೆಳೀತೈತೆ.
ಹ್ಞೂ ಹ್ಞೂ ಮೊಳಕೆ. ಹ್ಞೂ
ಇವರು ಇವಾಗ ಪೈರುಗಳ ಥರ ಇದ್ದಾರೆ. ನಾವು ಬೆಳ್ಸಕ್ಕೆ ನಾವು ರೆಡಿ ಇದ್ದೀವಿ ಸರ್. ಕಲಿಯೋಕ್ಕೆ ಇವರು ರೆಡಿ ಇದ್ದಾರೆ, ನನಗೆ ಗೊತ್ತು ಸರ್. ನಾವು ಮಾಡ್ತೀವಿ ಸರ್ ಅದನ್ನು.
ಇದುವರೆಗೂ ನಿಮ್ಮ ಕರಾಟೆ ಶಾಲೆ ಹೆಸರೇನು ಸರ್?
ಸರ್, ಬ್ರೂಸ್ ಲೀ ಕರಾಟೆ ಸ್ಕೂಲ್ ಅಂತ.
ನೀವು ಎಷ್ಟು ವಿದ್ಯಾರ್ಥಿಗಳು ಇದುವರೆಗೂ ಕಲಿಸಿದ್ದೀರಾ ನಿಮ್ಮ?
ಸರ್, ನಾನೊಂದು ಸರ್, ಒಂದು ನನಗೆ ಗೊತ್ತಿಲ್ಲ ಸರ್, ಎಲ್ಲರೂ ನನ್ನ ಹತ್ರ ಕಲ್ತಿದ್ದಾರೆ.
ಹ್ಞೂ
ಕೋಲಾರ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಾಸ್ಟರ್ಗಳು ನಮ್ಮ ಹತ್ರ ಕಲ್ತೋಗಿದ್ದಾರೆ, ಒಂದು ಮೂರು ಜನ ಬಿಟ್ಟರೆ. ಆವಾಗಲೂ ಹೇಳ್ತೀನಿ, ಇವಾಗಲೂ ಹೇಳ್ತೀನಿ. ಅದು ಅಮ್ಮಮ್ಮ ಒಂದು ಒಂಬತ್ತು ಸಾವಿರ ಜನ ನನ್ನ ಹತ್ರ ಕಲ್ತಿದ್ದಾರೆ ಸರ್, ಹೆಣ್ಮಕ್ಳನ್ನ ಸೇರಿಸಿ.
ಆಮೇಲೆ ನೀವು ಕರಾಟೆ ಜೊತೆಗೆ ಚಲನಚಿತ್ರದಲ್ಲೂ ನಟನೆ ಮಾಡಿದ್ದೀರಾ ಅಂತ ಹೇಳ್ತಾರೆ.
ಹಾಂ ಸರ್. ಸರ್, ಇವಾಗ ನಾನು ಹೆಚ್ಚಿಗೆ ನನಗೆ ಇದು ಕರಾಟೆ ಕ್ಲಾಸ್ ಇದ್ರೆ ಇದರಿಂದ ಇದನ್ನು ಬಿಟ್ಟು ಹೋಗೋಕ್ಕಾಗ್ತಾ ಇಲ್ಲ.
ಹಾಂ ಹ್ಞೂ
ಶೂಟಿಂಗ್ ಇದ್ದರೆ ಶೂಟಿಂಗ್ ಮಾಡ್ತೀನಿ, ಇಲ್ಲಾಂದರೆ ಕರಾಟೆ ಕ್ಲಾಸೇ ಪಾರ್ಟ್ ಟೈಮ್ ಮಾಡ್ಕೊಂಡಿದ್ದೀನಿ.
ಸೊ ಇನ್ನು ನೀವು ಕರಾಟೆ ಕಲೆಯನ್ನು ಮಕ್ಕಳಿಗೆ ಕಲಿಸ, ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ, ಎಲ್ಲರಿಗೂ ಕಲಿಸಬೇಕು ಕಲಿಸ್.
ಖಂಡಿತ ಸರ್, ಖಂಡಿತ, ಖಂಡಿತ ಸರ್. ಖಂಡಿತ, ಖಂಡಿತ, ಖಂಡಿತ. ಹೌದು ಸರ್, ಹೌದು ಸರ್.
ತಮ್ಮ ಕರಾಟೆ ಶಾಲೆ ಎಲ್ಲಿ ಬರ್ತದೆ ಕೋಲಾರಲ್ಲಿ?
ಸರ್, ಬ್ರೂಸ್ ಲೀ ಕರಾಟೆ ಸ್ಕೂಲು ಬಾಪೂಜಿ ಸ್ಕೂಲು ಗ್ರೌಂಡಲ್ಲಿ ನಾನು ಮಣ್ಣಲ್ಲಿ ಮಾಡಿಸೋದು.
ಹ್ಞೂ
ಮ್ಯಾಟ್ ಗೀಟ್ ಎಲ್ಲಿ ಮಾಡಿಸಲ್ಲ ಸರ್. ಮಣ್ಣಲ್ಲಿ ಯಾಕೆ ಮಾಡಿಸ್ತೀನಿ ಅಂದರೆ, ಕುಸ್ತಿ ಎಲ್ಲ ಮೊದಲು ಮಣ್ಣಲ್ಲೇ ಮಾಡ್ತಾಯಿದ್ದೆ ಸರ್.
ಹ್ಞೂ
ಸ್ವಲ್ಪ ಹಾಕಿ ಪಂಚರ್ ಥರ ಕಾಲಿಗೆಲ್ಲ ಸ್ವಲ್ಪ ರಫ್ ಆಗಿರುತ್ತೆ ಅಂದ್ಬಿಟ್ಟು ಇಲ್ಲೂ ಅಷ್ಟೇ ಮಣ್ಣಲ್ಲೇ ಮಾಡಿಸೋದು ಸರ್.
ಸರಿ sir, ಧನ್ಯವಾದಗಳು.
Thank you sir, thank you very much.
Ready.
Good morning everyone. ನಾವು ನಿನ್ನೆ ನ್ಯಾಷನಲ್ ತರ್ಟೀನ್ತ್ ನ್ಯಾಷನಲ್ ಚಾಂಪಿಯನ್ಶಿಪ್ ಕರಾಟೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು ನನಗೆ ತುಂಬ ಸಂತೋಷ ಆಗ್ತದೆ. ಎಲ್ಲ ದೊಡ್ಡ ದೊಡ್ಡ ಮಾಸ್ಟರ್ಗಳು ಅಲ್ಲಿದ್ದರು. ನಮಗೆ ಫಸ್ಟ್ ಪ್ಲೇಸ್ ಪಡೆದಿರೋದಕ್ಕೆ ನಮ್ಗೆ ಇನ್ನೂ ಸಂತೋಷವಾಗಿದೆ. ನಮ್ಮ ಸ್ಕೂಲ್ ಕಡೆಯಿಂದ ನಾವು ಹೋಗಿರೋದಕ್ಕೆ ನಮ್ಗೆ ತುಂಬ ಸಂತೋಷವಾಗ್ತಾಯಿದೆ.
ಯಾವ school?
New Leaders Prime International School, Vemagal.
ನೀವು ಎಷ್ಟನೇ ಕ್ಲಾಸು ಸ್ಟಡಿ ಮಾಡ್ತಾ?
ನಾನು ನೈನ್ತಿಂದ ಹೋಗಿದ್ದು.
ನೀವು ಯಾವ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಿದ್ದು? ಚೋಟ್ ಹಾಂ ಕಟ್ ಕರಾಟೆಯಲ್ಲಿ ಯಾವ ನಿಮಗೆ ನಿಮ್ಮ ಸ್ಕೂಲು ಶಾಲೆಯ ತರಬೇತುದಾರರು ಯಾರು ಮತ್ತು ಶಾಲೆಯ ಹೆಸರೇನು?
ನಾನು ಕಟ್ಟ ಕರಾಟೆ ಕಟ್ಟ
ಕರಾಟೆ ಶಾಲೆ ಹೆಸರು?
ಬ್ರೂಸ್ ಲೀ ಕರಾಟೆ.
ನಿಮ್ಮ ಮಾಸ್ಟ್ರ್ ಹೆಸರೇನು?
ಶ್ರೀನಿವಾಸ್ ಸರ್.
ಅವರು ಎಷ್ಟು ತಿಂಗಳಿಂದ ನಿಮಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ?
ನಮಗೆ ಒನ್ ಆ್ಯಂಡ್ ಹಾಫ್ ಮಂತಿಂದ ಪ್ರಾಕ್ಟೀಸ್ ಕೊಟ್ಟಿದ್ರು ಇದಕ್ಕೆ.
One and half year.
One and half ಇಯರಿಂದ practice ಕೊಟ್ಟಿದ್ರು ನಮಗೆ.
ಆಮೇಲೆ ಇವಾಗ ನೀವು ಯಾವ ಯಾವ ಬೆಲ್ಟ್ ಪಟ್ ಪಡ್ಕೊಂಡಿದ್ದೀರಿ ಇದುವರೆಗೂ? ಬೆಲ್ಟ್ ಯಾವುದು ಕೊಟ್ಟಿದ್ದಾರೆ?
ಬೆಲ್ಟ್ ನಮ್ಗೆ ಯಾವುದೂ ಇಲ್ಲ, ವೈಟ್.
ವೈಟ್ ಬೆಲ್ಟು ಅದು ಪಡ್ಕೊಂಡಿದ್ದೀರಾ.